ಬೆಳಗಾವಿ ಜಿಲ್ಲೆಯ ಜೆಡಿಎಸ್ ಪಕ್ಷವನ್ನ ಬೇರುಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಹಾಗೂ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರನ್ನ ಗುರುತಿಸಬೇಕು ಎಂಬ ಕಾರಣಕ್ಕಾಗಿ ಪಕ್ಷದ ಸದಸ್ಯತ್ವ ಅಭಿಯಾನ ಆರಂಭಿಸಲಾಗಿದೆ ಎಂದು ಜೆಡಿಎಸ್ ಮುಖಂಡ ಆನಂದ್ ಅಸ್ನೋಟ್ಕರ್ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇದಕ್ಕೆ ತಮಗೆ ಧನ್ಯವಾದಗಳು. ಇವತ್ತು ಜಾತ್ಯತೀತ ಜನತಾದಳ ಪರವಾಗಿ ನಾವು ಸದಸ್ಯ ಅಥವಾ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಅಂತರದಲ್ಲಿ ನಾವೆಲ್ಲ, ನಾನು ನಮ್ಮ ಹಿರಿಯರಾಗಿರುವಂಥ ಈ ಭಾಗದ ಮಾಜಿ ಶಾಸಕರು ಶಹಜಾನ್ಜಿಯವರು ಮತ್ತು ಈ ಭಾಗದ ಮಾಜಿ ಶಾಸಕ ವಿದ್ರ ವೀರಭದ್ರಪ್ಪಾಜಿಯವರು, ನಮ್ಮ ಪಕ್ಷದ ಹಿರಿಯರು ನಾಯಕರಾಗಿರುವಂಥ ಮಾಜಿ ಶಾಸಕರು ಶಿವಶಂಕರ್ಜಿಯವರು ಬಂದಿದ್ದಾರೆ. ಅದೇ ರೀತಿ ಈ ಭಾಗದ ಚಿಕ್ಕೋಡಿ ಭಾಗದ ಅಧ್ಯಕ್ಷರು ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರು ಅಧ್ಯಕ್ಷರು ಮಾಡಲ್ಗಿಯವರಿದ್ದಾರೆ. ನಾವು ಇವತ್ತು ಎರಡನೇ ಇದು ನಮ್ಮ ಚಿಕ್ಕೋಡಿದಲ್ಲಿ ನಾವು ಹದಿನೈದು ದಿವಸ ಮುಂಚೆ ನಾವೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಇದು ಎರಡನೇ ಇವತ್ತು ಚಿಕ್ಕೋಡಿ ಮತ್ತು ಬೆಳಗಾವಿ ಸೇರಿ ಮೂರನೇ ಮೂರನೇದು ಮೂರನೇ ಸಭೆ ಚಿಕ್ಕೋಡಿ ಮತ್ತು ಬೆಳಗಾವಿ ಸೇರಿ ಇವತ್ತು ಮೂರನೇ ನಮ್ಮ ಸದಸ್ಯತ್ವ ಅಭಿಯಾನವನ್ನು ನಾವು ಇವತ್ತು ಅದಕ್ಕೆ ಮುಂದಿನ ಪೂರ್ವಭಾವಿ ಸಿದ್ಧತೆಗಾಗಿ ನಾವು ಒಂದು ಸಭೆಯನ್ನು ಕರೆದಿದ್ದೀವಿ. ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದಾರೆ, ಅಧ್ಯಕ್ಷರುಗಳು ಬಂದಿದ್ದಾರೆ. ಇವತ್ತು ಹದಿನೆಂಟು ಕ್ಷೇತ್ರಗಳಲ್ಲೂ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಸಂಘಟನೆಯನ್ನು ಕಟ್ಟಬೇಕಂತ ಇವತ್ತು ಬಹಳ ಉತ್ಸಾಹದಿಂದ ಇವತ್ತು ನಾವೆಲ್ಲ ಸೇರಿದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾಗಿರುವಂಥ ದೇವೇಗೌಡಜಿಯವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ದೇಶದ ಕ್ಯಾಬಿನೆಟ್ ಮಂತ್ರಿಗಳಾದ ಶ್ರೀ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ಯುವ ಜನತಾದಳದ ಅಧ್ಯಕ್ಷರಾಗಿರುವಂಥ ಉತ್ಸಾಹಿ ನಿಖಿಲ್ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ನಮ್ಮನ್ನು ಈ ಜವಾಬ್ದಾರಿಯನ್ನು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಪಕ್ಷವನ್ನು ಕಟ್ಟಲು ಬೇರು ಮಟ್ಟದಿಂದ ನಾವು ಪಕ್ಷವನ್ನು ಕಟ್ಟಬೇಕಂತ ಒಂದು ಒಂದು ನಿರ್ಧಾರದಿಂದ ನಾವೆಲ್ಲರೂ ಇವತ್ತು ಈ ಬೆಳಗಾವಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ನಮಗೆ ವಿಶ್ವಾಸ ಇದೆ. ಇವತ್ತು ನಮ್ಮ ಕಾರ್ಯಕರ್ತರಲ್ಲಿರುವಂಥ ಏನು ಉತ್ಸಾಹ, ಅವರಲ್ಲಿರುವಂಥ ಉಮೇದೇನಿದೆ ಇವತ್ತು ನೋಡಿದರೆ ಇವತ್ತು ನಮಗೆಲ್ಲರಿಗೂ ವಿಶ್ವಾಸ ಇದೆ. ಮುಂದೆ ಬರುವಂಥ ದಿವಸದಲ್ಲಿ ನಾವು ನಾವು ಸಹ ಯಾ ಯಾವ ರೀತಿ ಜೆ ಡಿ ಎಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಪ್ರಬಲವಾಗಿ ಏನು ಬೆಳಗಾವದಲ್ಲಿ ಇವತ್ತು ಕಾಣ್ತಾ ಇದೆ, ಮುಂದೆ ಬರುವ ದಿವಸದಲ್ಲಿ ನಾವು ಬೂತ್ ವೈಸ್ ಸದಸ್ಯರನ್ನು ಮಾಡಿ ಸುಮಾರು ಒಂದು ಲಕ್ಷ ಸದಸ್ಯವನ್ನು ಸದಸ್ಯರನ್ನು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಪ್ರಾಮಾಣಿಕ ಸದಸ್ಯರನ್ನು ನೇಮಿಸಬೇಕಂತ ನಾವು ವಿಚಾರ ಮಾಡಿದ್ದೀವಿ. ಅದರ ಮುಖಾಂತರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಪಕ್ಷವನ್ನು ಕಟ್ಟಬೇಕಂತ ನಿರ್ಧಾರ ಮಾಡಿದ್ದೀವಿ. ಮುಂದೆಯೂ ಸಹ ಈ ಹದಿನೆಂಟು ಕ್ಷೇತ್ರದಲ್ಲಿ ಕನಿಷ್ಠ ಒಂದು ಎಂಟು ಶಾಸಕರು ಜೆ ಡಿ ಎಸ್ ಪಕ್ಷದವರು ಇರಬೇಕಂತ ಬರಬೇಕಂತ ಹೇಳಿ ಮತ್ತು ಆ ಶಕ್ತಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ದೇವೇಗೌಡಜಿಯವರಿಗೆ, ಕುಮಾರಸ್ವಾಮೀಜಿಯವರಿಗೆ ಶಕ್ತಿ ಬೆಳಗಾವಿ ಮುಖಾಂತರ ಸಿಗುತ್ತಂತ ನಮಗೂ ವಿಶ್ವಾಸ ಇದೆ. ಹಾಂ, ಹೌದು.
ಪಕ್ಷದ ಬಲವರ್ಧನೆಗಾಗಿ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆಯ ಹದಿನೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಂಟಕ್ಕೂ ಅಧಿಕ ಜೆಡಿಎಸ್ ಶಾಸಕರನ್ನ ಮುಂದಿನ ದಿನಗಳಲ್ಲಿ ಕಾಣುವಾಗಿ ಜೆಡಿಎಸ್ ಪಕ್ಷವನ್ನ ಬೇರುಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಹಾಗೂ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರನ್ನ ಗುರುತಿಸಬೇಕು ಎಂಬ ಕಾರಣಕ್ಕಾಗಿ ಪಕ್ಷದ ಸದಸ್ಯತ್ವ ಅಭಿಯಾನವನ್ನ ಆರಂಭಿಸಲಾಗಿದೆ ಎಂದು ತಿಳಿಸಿದರು. ವಿನೋದ್ ಕೋಲ್ಕಾರ್, KNN Kannada, Belagavi.